ಶಿರಾನಗರದ ಶ್ರೀ ವಿದ್ಯಾಗಣಪತಿ ಕಲ್ಯಾಣ ಮಂಟಪದಲ್ಲಿ ಬೆಂಗಳೂರಿನ ಇಸ್ಕಾನ್ ಅಧ್ಯಕ್ಷರಾದ ಶ್ರೀಮಾನ್ ವರದಕೃಷ್ಣ ದಾಸಪ್ರಭುಗಳ ನೇತೃತ್ವದಲ್ಲಿ ಶ್ರೀ ಕೃಷ್ಣ ಜಯಂತಿ ಆಚರಿಸಲಾಯಿತು. ಬೆಳಗ್ಗೆ 10:30ರಿಂದ 12 ಗಂಟೆಯವರೆಗೆ ಶ್ರೀ ರಾಧಾಕೃಷ್ಣ ಅಭಿಷೇಕ ಕಾರ್ಯಕ್ರಮ, ಪ್ರವಚನ, ಕೀರ್ತನ, ಮಂಗಳಾರತಿ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಮಕ್ಕಳಿಗೆ ರಾಧೆ ಹಾಗೂ ಕೃಷ್ಣ ವೇಷಭೂಷಣ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಸುರನಾಥ ಗಿರಿಧರ ದಾಸಪ್ರಭು, ಹಿರಿಯೂರಿನ ಯಜ್ಞವಲ್ಕ್ಯ ಶಾಲೆಯ ಸಂಸ್ಥಾಪಕರಾದ ಸುಮನಸ ದಾಸಪ್ರಭು, ಪೂನಂ ಇಂಗ್ಲಿಷ್ ಮಾಧ್ಯಮ ಶಾಲೆಯ ಅಧ್ಯಕ್ಷ ಬಿಜಿ ಗೋವಿಂದಪ್ಪ, ಶಿರಾ ಹರೇಕೃಷ್ಣ ಸತ್ಸಂಗದ ವತಿಯಿಂದ ವಿಜಯಮ್ಮ ಮಾತಾಜಿ, ಗೀತಾ ಮಾತಾಜಿ, ರಜಿತಾ ಮಾತಾಜಿ, ಶೀಲಾ ಮಾತಾಜಿ, ವೀಣಾ ಮಾತಾಜಿ, ಮಂಜುನಾಥ್ ಪ್ರಭು, ರಂಗನಾಥ್ ಪ್ರಭು, ಚಂದ್ರಶೇಖರ್ ಪ್ರಭು, ನಾಗಭೂಷಣ್ ಪ್ರಭು, ಶ್ರೀರಾಮ್ ಪ್ರಭು ಮುಂತಾದವರು ಉಪಸ್ಥಿತರಿದ್ದರು.
ಯಾವಾಗ ಅವ್ರು ನೇಪಾಲ್ಗೆ ಹೋಗ್ತಾರೆ, ಆವಾಗ ಸಂಧ್ಯಾ ವಂದನೆ ಮಾಡುವಾಗ 12 ಸಾಲಿಗ್ರಾಮಗಳು ಕೈಯಲ್ಲಿ ಬರುತ್ತೆ. ಎಷ್ಟು? 12 ಸಾಲಿಗ್ರಾಮ. ಸಾಲಿಗ್ರಾಮ ಬಂದಾಗ ಬಿಟ್ಬಿಡ್ತಾರೆ. ಮತ್ತೊಮ್ಮೆ ಮುಳುಗಿ ಎದ್ದು ಮತ್ತೆ ಕೈಯಲ್ಲಿ ಸಾಲಿಗ್ರಾಮ ಮೂರು ಬಾರಿ ಬರುತ್ತೆ. ಆವಾಗ ಆಕಾಶ ಹೇಳುತ್ತೆ, ನಾನು ನಿನ್ನ ಜೊತೆಗೆ ಇರಬೇಕು ಅಂತ, ದಯವಿಟ್ಟು ನನ್ನ ಆರಾಧಿಸು. ಆವಾಗ ಆ ಸಾಲಿಗ್ರಾಮ ಎತ್ಕೊಂಡ್ಬಂದು ವೃಂದಾವನದಲ್ಲಿ ಆರಾಧನೆ ಮಾಡ್ತಿರ್ತಾರೆ, ಪೂಜೆ ಮಾಡ್ತಿರ್ತಾರೆ. ಒಂದು ದಿವಸ ಏನಾಗುತ್ತೆ, ಶ್ರೀಮಂತರು ಬಂದು ಯಾರ ಹತ್ರ ಎಲ್ಲ ವಿಗ್ರಹಗಳಿದೆ ಅವರಿಗೆಲ್ಲ ರೇಷ್ಮೆ ವಸ್ತ್ರಗಳನ್ನ ಕೊಡ್ತೀನಿ ಅಂತ ಎಲ್ಲರಿಗೂ ಆ ಒಂದು ಹೇಳಿಕೆಯನ್ನು ಹೇಳಿ ಎಲ್ಲರಿಗೂ ವಸ್ತ್ರಗಳನ್ನ ಕೊಡ್ತಿದ್ದಾರೆ. ಇವರಿಗೆ ಭಗವಂತನಿಗೆ ಅಲಂಕಾರ ಮಾಡಬೇಕು ಆ ರೇಷ್ಮೆ ವಸ್ತ್ರಗಳಿಂದ ಅಂತ ತುಂಬಾನೇ ಕೋರಿಕೆ. ಆದ್ರೆ ಸಾಲಿಗ್ರಾಮಕ್ಕೆ ಯಾವ ಒಂದು ವೇಷ, ಯಾವ ಒಂದು ವಸ್ತ್ರಗಳನ್ನ ತೋರಿಸೋಕ್ಕಾಗುತ್ತೆ? ಸೊ ಆದ ಕಾರಣ ದುಃಖಿಸ್ತಾನೆ. ಅವ್ರು ಭಗವಂತ ಕನಸಲ್ಲಿ ಬಂದು ಹೇಳ್ತಾನೆ, ನೀನು ವಸ್ತ್ರವನ್ನು ತಗೋ, ನಾನು ಅಲಂಕರಿಸ್ತೀನಿ ಅಂತಾನೆ. ಆ ರೇಷ್ಮೆ ವಸ್ತ್ರಗಳನ್ನ ತಗೊಂಡ ನಂತರ ಮಾರನೇ ದಿವಸ 12 ಸಾಲಿಗ್ರಾಮದಿಂದ ಭಗವಂತನೇ ಖುದ್ದಾಗಿ ವಿಗ್ರಹ ರೂಪದಲ್ಲಿ ಇದ್ದಾನೆ. ಇವತ್ತಿಗೂ ಆ ರಾಧಾರಮಣ.